ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಕನ್ನಡ ದೇಶದ ಉಪಮುಖ್ಯಮಂತ್ರಿಗಳಾದಂತಹ ಶಿವಕುಮಾರ್ ಅವರು ಒಂದು ಹೇಳಿಕೆ ಕೊಡ್ತಾರೆ. ಭಾರತ ಒಕ್ಕೂಟದಲ್ಲಿ ಒಂದು ಬಿಹಾರ ದೇಶ ಇದೆ. ಆ ಬಿಹಾರ ದೇಶದಲ್ಲಿ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ನಡೀತಾ ಇದೆ. ಅಲ್ಲಿ ಚುನಾವಣೆ ನಡೀಲಿ, ಆ ಬಿಹಾರದ ಜನ ಉತ್ತಮ ಉತ್ತಮವಾದ ನಾಯಕರನ್ನ, ಉತ್ತಮವಾದ ಪಕ್ಷನ ಅಧಿಕಾರಕ್ಕೆ ತರಲಿ, ಚೆನ್ನಾಗಿರ್ಲಿ, ಆ ಬಿಹಾರದ ಚೆನ್ನಾಗಿ ಚೆನ್ನಾಗಿರ್ಲಿ ಅಂತ ನಾವು ಬಯಸ್ತೀವಿ. ಆದ್ರೆ ಮಾನ್ಯ ಉಪಮುಖ್ಯಮಂತ್ರಿ ಒಂದು ಉಪ ಒಂದು ಹೇಳಿಕೆ ಕೊಡ್ತಾರೆ, ಇಲ್ಲಿ ಬಿಹಾರಿಗಳಿಗೆ, ಆ ಬಿಹಾರ ದೇಶದ ಬಿಹಾರಿ ಭಾಷಿಕರಿಗೆ ಅವ್ರ ಸಂಘ ಕಟ್ಕೊಳ್ಳೋಕೆ, ಭವನ ಕಟ್ಕೊಳ್ಳೋಕೆ ಜಾಗ ಕೊಡ್ತೀವಿ, ಸಂಘ ಕಟ್ಕೊಡ್ತೀವಿ, ಭವನ ಕಟ್ಕೊಡ್ತೀವಿ ಅಂದ್ಬಿಟ್ಟು ಭರವಸೆ ಕೊಡ್ತಾರೆ. ಇದನ್ನ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಕನ್ನಡ ದೇಶ ಪಕ್ಷನ ತೀವ್ರ ಖಂಡಿಸ್ತಾ ಇದೀವಿ ಇದನ್ನ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ತಮಗೆ ಅಧಿಕಾರ ಕೊಟ್ಟಿರೋದು ಬಿಹಾರದವರಲ್ಲ, ಸಮಸ್ತ ಕನ್ನಡ ಬಂಧುಗಳು ನಿಮ್ಗೆ ಅಧಿಕಾರ ಕೊಟ್ಟಿರೋದು. ಮೊದಲು ತಾವು ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ನಮ್ಮ ಕನ್ನಡ ದೇಶದ ಇತಿಹಾಸ, ನಮ್ಮ ಕನ್ನಡ ಧರ್ಮದ ಇತಿಹಾಸ, ಕನ್ನಡಾಂಬೆ ಕನ್ನಡ ದೇಶವನ್ನ ವೈಭವೀಕರಿಸುವ ಯಾವುದೇ ಒಂದು ಭವನ ಆಗಿರ್ಬೋದು, ಮತ್ತೊಂದು ಮಗ ಏನೂ ಇಲ್ಲ ಇಲ್ಲಿ ಕರ್ನಾ ಕನ್ನಡ ದೇಶದಲ್ಲಿ. ಮೊದಲು ಸಮಸ್ತ ಕನ್ನಡ ಬಂಧುಗಳಿಗೆ ಅದ್ ನೋಡಿದ ನೋಡಿದ ತಕ್ಷಣ ತುಂಬಾ ಆಕರ್ಷಣೀಯವಾಗಿರ್ಬೇಕು. ದೊಡ್ಡ ಅರಮನೆ ಅರಮನೆಯನ್ನು ಮೀರಿಸುವಂತಹ ಕನ್ನಡ ಧರ್ಮ ಭವನ ಕಟ್ಟಿಸ್ಬೇಕು. ಕನ್ನಡ ಧರ್ಮವನ್ನ ಕಟ್ಟಿಸಿ ತಾವು ಬೇರೆಯವ್ರಿಗೆ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಮಾಡಿ. ಮೊದಲು ನಿಮ್ಗೆ ಅಧಿಕಾರ ಕೊಟ್ಟಿರೋದು ಕನ್ನಡ ಬಂಧುಗಳು, ಕನ್ನಡ, ಕನ್ನಡ ಧರ್ಮ, ಕನ್ನಡ ದೇಶದ ಪರವಾಗಿ ಕೆಲಸ ಮಾಡಿ ಅಂತ ಸಮಸ್ತ ಕನ್ನಡ ಬಂಧುಗಳು ತಮ್ಗೆ ಅಧಿಕಾರ ಕೊಟ್ಟಿರೋದು. ನಾವು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಆಗ್ರಹ ಮಾಡ್ತಾ ಇದ್ದೀವಿ ಮತ್ತೊಮ್ಮೆ, ಮೊದಲು ನಮ್ಮ ಕನ್ನಡ ದೇಶದಲ್ಲಿ ಕನ್ನಡ ಧರ್ಮ ಭವನ ರಚನೆ ಮಾಡಿ ದೊಡ್ಡ ಒಂದು ಅರಮನೆಯನ್ನು ಅರಮನೆಯನ್ನೇ ಮೀರಿಸುವಂತಹ ಒಂದು ದೊಡ್ಡ ಕನ್ನಡ ಧರ್ಮ ಭವನ ಕಟ್ಟಿ ನಂತರ ಬೇರೆಯವರಿಗೆ ಹೊರಗಿನವ್ರಿಗೆ ಏನ್ ಬೇಕಾದ್ರೆ ಮಾಡಿ ಅಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಪದಗಳ ಪರವಾಗಿ ನಾವು ಆಗ್ರಹ ಮಾಡ್ತಾ ಇದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.